ಸೀದಾ ಊಟ ಮಾಡಬೇಡ ಸೀದಾ.
ತರ್ಲೆ ವಿಡಿಯೋ ಮಾಡಕ್ ಬಿಡಲ್ಲ ನನಗೆ.
ಬಿಡಲ್ಲ.
ನಾನು ಬಟ್ಟಿಟ್ಕೊಂಡಿದ್ದೀನಿ ಅಂತ ತಾನು ಹಣೆಗೆ ಬಟ್ಟಿಡ್ಸ್ಕೊಂಡಿದ್ದಾನೆ ಫ್ರೆಂಡ್ಸ್. ನೋಡಿ ನೋಡಿ ಫ್ರೆಂಡ್ಸ್, ನಮ್ಮ ಯೋಹಿತ್ನ ತಲೆ ಎಲ್ಲ ಕ್ಲೀನಾಗಿ ಬಾಚ್ಕೊಂಡಿದ್ರೆ ಎಲ್ಲ ಅವಾಗಿಂದ ಇಲ್ಲೇ ಅಂಟ ಹಾಕೊಂಡು ಹಿಂಸೆ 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 ಮಾಡೋದು, ಹಿಂಸೆ. ಸುಮ್ಮನೆ ಹಿಂಗೆ ಹಿಂಗೆ ಇನ್ನೇನು ಮಾಡಲ್ಲ. ಬಿಡಮ್ಮ, ಹಂಗೆ ಮಾಡಬಾರ್ದು. ವಿಡಿಯೋ ಮಾಡೋಣ, ವಿಡಿಯೋ ಮಾಡೋಣ. ವೆಯ್ಟ್ ಮಾಡ್ತಾ ಇದ್ದಾರೆ ಎಲ್ಲರೂ. ಸರಿ ಆಯಿತು ಬಿಡು. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ, welcome back ಇವತ್ತಿನ ವ್ಲಾಗಿಗೆ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಇವಾಗ ಶುರು ಮಾಡ್ತಾ ಇದ್ದೀನಿ. ಸೊ ನಮ್ಮ ಯೋಹಿತನ ಸ್ಕೂಲ್ದು ರಿಸಲ್ಟ್ ಇತ್ತು, ಹೋಗಿದ್ವಿ. ಫೋಟೋ ಕೂಡ ತೆಗ್ ತೆಗೆದ್ರು, ಒಂದು ಫೋಟೋ ತೆಗ್ದಿದ್ದಾರೆ ನಂದು ಒಂದು, ಅವನದು ಸಪ್ರೇಟ್ ಫೋಟೋ ಎಲ್ಲ ತೆಗ್ದಿರೋದು ಇಲ್ಲಿ ಸೈಡಲ್ಲಿ ಹಾಕಿರ್ತೀನಿ ನೋಡಿ. ಅಂತೂ ಇಂತೂ ಪ್ರೀ ಕೆ ಜಿ ಮುಗೀತು ನಮ್ಮ ಪಾಪುದು. ಸೊ ಪ್ರೀ ಕೆ ಜಿ ಆಯ್ತಲ್ಲಮ್ಮ ಹೋಗ್ತಾನೆ ನಮ್ಮ ಪಾಪು. ಸೊ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಇವತ್ತೇನು ತಿಂಡಿ ಮಾಡಿದ್ದೆ ಗೊತ್ತಾ ನಾನು? ಸೊ ಕೆಲವರು ನೋಡಿ ನಗಬೇಡಿ, ಶೇರ್ ಮಾಡ್ತೀನಿ. ಸೊ ನೋಡಿಕೊಂಡು ವಾಪಸ್ ಬನ್ನಿ ಬನ್ನಿ ಬನ್ನಿ.
ಟೇಸ್ಟಿಯಾದ ಗರಿಗರಿಯಾದ ರಾಗಿ ದೋಸೆನ ಯಾವ ಥರ ಮಾಡೋದು ಅಂತ ಹೇಳಿ ನೋಡೋಣ ಬನ್ನಿ ವೀಕ್ಷಕರೇ. ಈ ದೋಸೆನ ಮಾಡೋದಕ್ಕೆ ಒಂದು ಎರಡರಿಂದ ಮೂರು ಗಂಟೆಗಳ ಕಾಲ ನಾನಿಲ್ಲಿ ಉದ್ದಿನ ಕಾಳನ್ನು, ಅಂದರೆ ಸಿಪ್ಪೆ ತೆಗ್ದಿರೋ ಅಂಥದ್ದು, ನೀವು ಬೇಕಿದ್ದರೆ ಉದ್ದಿನ ಬೇಳೆನೇ ನೆನೆಸಿ ಇಟ್ಕೋಬಹುದು. ಸೊ ಅದನ್ನು ಒಂದು ಎರಡರಿಂದ ಮೂರು ಗಂಟೆಗಳ ಕಾಲ ನೆನೆಸಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಆ್ಯಕ್ಚುಲಿ ಉದ್ದಿನ ಕಾಳು ಅಂತನ್ನೋದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಸೊಂಟ ಬಲ ಅನ್ನೋದು ಚೆನ್ನಾಗಿ ಬರುತ್ತೆ ಅಂತ ಕೂಡ ಹೇಳ್ತಾರೆ. ಇವಾಗ ಅದನ್ನು ರುಬ್ಕೊಂಡಿದ್ದೀನಿ ನೋಡಿ ಇಲ್ಲಿ. ಈಗ ರುಬ್ಕೊಂಡಿರೋಂಥ ಪೇಸ್ಟನ್ನು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದರ ಜೊತೆಗೆ ಸ್ವಲ್ಪ ರಾಗಿ ಹಿಟ್ಟನ್ನು, ನೀವು ಬೇಕಿದ್ರೆ ಉದ್ದಿನ ಹಿಟ್ಟು ಏನು ರುಬ್ಕೊಂಡು ತಯಾರಿಸ್ಕೊಂಡಿದ್ದೀರಿ ಅದಕ್ಕೆ ಡೈರೆಕ್ಟ್ ರಾಗಿ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ ಈ ರೀತಿ ಸಪ್ರೇಟಾಗಿ ಒಂದು ಮಿಕ್ಸರ್ ಜಾರಿಗೆ, ಈಗೇನು ನಾನು ಉದ್ದಿನ ಹಿಟ್ಟು ರುಬ್ಕೊಂಡನಲ್ಲ ಅದೇ ಜಾರಿಗೆ ರಾಗಿ ಹಿಟ್ಟು, ಒಂದು ಸ್ವಲ್ಪ ನೀರು, ಉಪ್ಪು ಇಷ್ಟನ್ನು ಸೇರಿಸಿ ಈ ರೀತಿ ಸ್ವಲ್ಪ ತೆಳ್ಳಕೆನೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇವಾಗ ಉದ್ದಿನ ಹಿಟ್ಟಿನ ಮಿಶ್ರಣದ ಜೊತೆಗೆ ಈ ರಾಗಿ ಹಿಟ್ಟಿನ ಮಿಶ್ರಣವನ್ನು ಸೇರಿಸಿ ಈ ರೀತಿ ಕ್ಲೀನಾಗಿ ಕಲಿಸ್ಕೊಳ್ಬೇಕಾಗತ್ತೆ. ಇದನ್ನು ಒಂದು ಎರಡು ಗಂಟೆಗಳ ಕಾಲ ಹಾಗೆ ಇಟ್ಟರೆ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಇನ್ಸ್ಟೆಂಟಾಗಿ ಕೂಡ ನೀವು ರಾಗಿ ದೋಸೆಯನ್ನು ಮಾಡ್ಕೊಳ್ಬಹುದು. ಬಟ್ ಆದರೆ ಸೋಕ್ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ ವೀಕ್ಷಕರೇ. ಇವಾಗ ಇದು ನೆನೆಯೋ ಅಷ್ಟರಲ್ಲಿ ಗರಿ ಗರಿಯಾದ ರಾಗಿ ದೋಸೆಗೆ ಒಳ್ಳೆ ಕಾಂಬಿನೇಷನ್ ಅಂತ ಅಂದರೆ ಹುಚ್ಚೆಳ್ಳು ಚಟ್ನಿ ಚೆನ್ನಾಗಿರುತ್ತೆ. ಅದು ಬಿಟ್ಟರೆ ಶೇಂಗಾ ಕಡಲೆ ಬೀಜದ ಚಟ್ನಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಕಡಲೆ ಬೀಜನ ಹುರ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಕರಿಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ ಕೂಡ ಸೇರಿಸಿ ಒಂದು ಸ್ವಲ್ಪ ಬಣ್ಣ ಬದಲಾಗಬೇಕು. ಸೊ ಅಷ್ಟು ಹುರ್ಕೊಂಡು ಇದ್ರ ಜೊತೆಗೆ ಒಣಮೆಣಸಿನ್ಕಾಯಿನೂ ಕೂಡ ಹುರ್ಕೋಬೇಕಾಗುತ್ತೆ. ಮತ್ತು ನೆನೆಸಿಟ್ಕೊಂಡಿರೋಂಥ ಹುಣಸೆಹಣ್ಣು, ಉಪ್ಪು ರುಚಿಗೆ ತಕ್ಕಷ್ಟು ಇಷ್ಟನ್ನು ಹಾಕಿ ಚಟ್ನಿನೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಕಾವಲಿಯನ್ನು ಕಾಯೋದಕ್ಕೆ ಅಂತ ಹೇಳಿ ಇಟ್ಟು ನಾವೇನು ಮಿಶ್ರಣ ಮಿಕ್ಸ್ಚರ್ ರೆಡಿ ಮಾಡ್ಕೊಂಡಿದ್ವಲ್ಲ ರಾಗಿ ದೋಸೆಗೆ ಅಂತ ಹೇಳಿ, ಸೊ ಅದನ್ನು ಹಾಕಿ ನೋಡಿ ದೋಸೆ ಮಾಡ್ತಾಯಿದ್ದೀನಿ. ತುಂಬಾ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಕ್ರಿಸ್ಪಿಯಾಗಿ ನೀವು ಬೇಕಿದ್ರೆ ಸಾಫ್ಟ್ ಸಾಫ್ಟಾಗಿ ಕೂಡ ಮಾಡ್ಕೊಳ್ಬಹುದು, ಇಲ್ಲ ಅಂತಂದರೆ ಕ್ರಿಸ್ಪಿಯಾಗಿ ಕೂಡ ಮಾಡ್ಕೊಳ್ಬಹುದು. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈಗ ಯೂಶ್ವಲಿ ನಾವು ರಾಗಿ ದೋಸೆ ಅಂತಂದರೆ ಬರೀ ರಾಗಿ ಹಿಟ್ಟನ್ನು ಬಳಸಿ ಮಾಡೋದಕ್ಕಿಂತ ಈ ರೀತಿ ಉದ್ದಿನ ಹಿಟ್ಟನ್ನು ಕೂಡ ಸೇರಿಸಿ ಮಾಡೋದ್ರಿಂದ ದೋಸೆ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಸೊ ನೋಡಿ, ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ, ಅಂಟುತ್ತೆ, ಆ ಥರ ಎಲ್ಲ ಏನಿಲ್ಲ, ಸ್ಟಿಕ್ ಆಗಲ್ಲ. ತುಂಬ ಚೆನ್ನಾಗಿ ಗರಿ ಗರಿಯಾಗಿ ನಿಮ್ಗೆ ಯಾವ ಥರ ಬೇಕು ನೋಡಿ, ಕ್ರಿಸ್ಪಿಯಾಗಿ ಬೇಕು ಅಂದರೆ ಕ್ರಿಸ್ಪಿಯಾಗಿ ಮಾಡ್ಕೊಳ್ಬೋದು, ಇಲ್ಲ ಅಂತಂದರೆ ಸಾಫ್ಟಾಗಿ ಬೇಕು ಅಂದರೆ ಸಾಫ್ಟಾಗಿ ಕೂಡ ಮಾಡ್ಕೊಳ್ಬೋದು. ಬಿಸಿ ಬಿಸಿಯಾದ ರಾಗಿ ದೋಸೆ ಜೊತೆಗೆ ಶೇಂಗಾ ಚಟ್ನಿ ಸೂಪರ್ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ.
ತುಂಬ ದಿನ ಆಗಿತ್ತು ಒಂದೊಳ್ಳೆ ಮೂವಿ ಅಂತ ನೋಡಿ. ಅದು ಅಪ್ಪು ಸರ್ ಹೋದ್ಮೇಲಂತೂ ಯಾವುದು ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ ನನಗೆ ಅಪ್ಪು ಸರ್ ಅಂತಂದರೆ ಇಷ್ಟ. ಸೊ ಅವ್ರ ಫ್ಯಾನ್ಸ್ ಅಂತಂದರೆ ತುಂಬಾ ಮಿಸ್ ಮಾಡ್ಕೋತಾ ಇದ್ವಿ ಅವ್ರ ಮೂವೀಸ್ನ. ಸೊ ಯುವ ರಾಜ್ಕುಮಾರ್ ಅವ್ರದ್ದು ಯುವ ಮೂವಿ ಹೋಗಿದ್ವಿ, ತುಂಬಾ ಚೆನ್ನಾಗಿತ್ತು. ಸೊ ನೋಡ್ಕೊಂಬಂದ್ವಿ. ನೀವು ಯಾರೇನು ಮೂವಿ ನೋಡಿಲ್ಲ, ನೋಡಿ, ಚೆನ್ನಾಗಿದೆ. ಫಾದರ್ ಮತ್ತು ಮಗನ ಒಂದು ಬಾಂಡಿಂಗ್ ಬಗ್ಗೆ ಚೆನ್ನಾಗಿದೆ ಮೂವಿ. ಯೋಹಿತ್ ಸ್ಕೂಲ್ ಹತ್ರ ಬಂದಿದ್ವಿ. ಪ್ರೀ ಕೆ ಜಿ ರಿಸಲ್ಟು ಇನ್ನೇನು ಮತ್ತು ಭಾರಿ ಎಕ್ಸೈಟ್ಮೆಂಟ್ ಇರುತ್ತಲ್ವ. ಅಂದರೆ ರ್ಯಾಂಕ್ಸ್ ಆ ಥರ ಎಲ್ಲ ಏನಿರಲಿಲ್ಲ, ಜಸ್ಟ್ ರಿಸಲ್ಟ್ ಇತ್ತು, ಹೋಗಿದ್ವಿ. ಚೆನ್ನಾಗಿತ್ತು, ಸ್ಕೂಲ್ ಚೆನ್ನಾಗಿದೆ, Yohit school simple and super. ನಾನು ಆ್ಯಕ್ಚುಲಿ ಜೋಳದ rotti ಲೈಫಲ್ಲಿ ಫಸ್ಟ್ ಟೈಮ್ ಮಾಡೋಣ ಅಂಥೇಳಿ ಜೋಳದ ಹಿಟ್ಟಲ್ಲಿ rotti ಅದಕ್ಕೆ ಮೊದಲು ಕಲಸಿಟ್ಟಿದ್ದೆ, ಆಮೇಲೆ ಬರಲೇ ಇಲ್ಲ, ಕ್ರ್ಯಾಕ್ ಆಗ್ತಾಯಿತ್ತು. ಅದಕ್ಕೆ ಏನು ಮಾಡಿದೆ, ಅದನ್ನು ದೋಸೆ ಕನ್ಸಿಸ್ಟೆನ್ಸಿ ಮಾಡ್ಕೊಂಡು ಹಾಕಿದೆ. ತುಂಬಾ ಚೆನ್ನಾಗಿ ಬಂತು. ಆ್ಯಕ್ಚುಲಿ ಜೋಳದ ದೋಸೆ ಚೆನ್ನಾಗಿ ಬಂತು, ನೋಡ್ತಿರ್ಬೋದು ನೀವಿಲ್ಲಿ. ನೆಕ್ಸ್ಟ್ ಹಾಕಿದಂಥ ದೋಸೆಗಳು ಇನ್ನೂ ಚೆನ್ನಾಗಿ ಬಂತು. ಇದ್ರ ಜೊತೆ ಕಾಂಬಿನೇಷನ್ನು ಟೊಮೆಟೊ ಗೊಜ್ಜು ಮಾಡಿದ್ದೆ. ಈ ಥರ ಕೆಲವೊಮ್ಮೆ ಆಗಿಬಿಡುತ್ತೆ ಅಲ್ವಾ ಫ್ರೆಂಡ್ಸ್.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಒಂದೊಂದ್ಸಲ ಏನೋ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಾ ಇರ್ತೀನಿ ಅಡುಗೆ, ಅದು ಇನ್ನೆಂಗೋ ಮತ್ತೊಂದು ಥರ ಒಟ್ಟು ಸರಿ ಮಾಡಬೇಕು, ಏನಾದರೂ ಹಾಳಾಗಕ್ಕೆ ಬಿಡಬಾರ್ದು. ಫಸ್ಟ್ ಟೈಮ್ ಟ್ರೈ ಮಾಡಿದ್ದೆ, ಚೆನ್ನಾಗಿ ಬಂತು. ಆಮೇಲೆ ಆಮೇಲೆ ಆಗ್ತಾ ಆಗ್ತಾ ದೋಸೆ ಇನ್ನೂ ಚೆನ್ನಾಗಿ ಬಂತು. rotti ಮಾಡೋಕ್ಕೆ ಹೋಗಿದ್ದು ಅದು ದೋಸೆ ಟೈಪ್ ಆಯಿತು. ಆ್ಯಂಡ್ ನಾನು ಲಾಸ್ಟ್ ವೀಡಿಯೋದಲ್ಲೇ ಹೇಳಿದ್ದೆ, ನೆಕ್ಸ್ಟ್ ನನ್ನ ವಿಡಿಯೋವನ್ನು ಈ ಪೂಜೆ ಮಾಹಿತಿ ಬಗ್ಗೆ ಗೊತ್ತಿರೋರು, ದೈವಿಕ ಮಾಹಿತಿಗಳ ಬಗ್ಗೆ ವಿಡಿಯೋ ಹಾಕೋವಂಥವ್ರು, ಅಥವಾ ನಿಮ್ಮ ಮನೇಲಿ ಯಾರಾದರೂ ದೊಡ್ಡೋರಿದ್ರು ಕೂಡ ಈ ಒಂದು ವಿಷಯದ ಬಗ್ಗೆ ಮಾತಾಡಲೇಬೇಕು, ನಾನು ಕೇಳ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ, ನೀವು ಆನ್ಸರ್ ಮಾಡಿ ಅಂತ ಹೇಳಿದ್ದೆ. ಏನಂದರೆ ಈಗ ಪಶ್ಚಿಮ ವಾಹಿನಿದು ನಾನು ವಿಡಿಯೋ ಹಾಕಿದ್ನಲ್ಲ, ಸೊ ಆ ವಿಡಿಯೋ ದಲ್ಲಿ ನಾನು ಒಬ್ಬರು ಅರ್ಚಕರ ಹತ್ರ ನಾವಲ್ಲಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ, ಅದನ್ನು ಶೇರ್ ಮಾಡಿದ್ದೆ. ನನ್ನ ಪ್ರಶ್ನೆ ಏನು ಅಂತಂದರೆ, ನೋಡಿ ಫ್ರೆಂಡ್ಸ್, ಇವಾಗ ಶ್ರಾದ್ದ ಕಾರ್ಯಗಳಾಗಿರಲಿ, ಒಂದು ತಿಥಿ ಅದಾಗಿರಲಿ, ಅದೆಲ್ಲ ಏನೂ ಶುಭ ಕಾರ್ಯಗಳಲ್ಲ. ಸೊ ನಿಮ್ಮ ಎಲ್ಲರಿಗೂ ಗೊತ್ತಿರೋ ಹಾಗೆ ಆ್ಯಕ್ಚುಲಿ ಈ ಪಿತೃಪಕ್ಷ ಮಾಡ್ತೀವಲ್ವ ನಾವು, ಆ ಟೈಮಲ್ಲಿ ದೇವ್ರ ಮನೇಲಿ ದೀಪ ಕೂಡ ಹಚ್ಚಬಾರ್ದು ಅಂತ ಕೂಡ ಹೇಳ್ತಾರೆ. ಸೊ ಅವತ್ತಿನ ದಿನ ಸೊ ನಾನು ಅದನ್ನು ಕೇಳಿದ್ದೀನಿ. ಆಮೇಲೆ ಬಾಗ್ಲ ಹತ್ರ ರಂಗೋಲಿ ಹಾಕೋದು ಈ ಥರ ಎಲ್ಲ ಮಾಡಬಾರ್ದು ಅವತ್ತಿನ ದಿನ, ಪಿತೃಪಕ್ಷದ ಪಿತೃಪಕ್ಷ ಮಾಡೋ ದಿನ ಅದನ್ನು ಮಾಡಬಾರ್ದು ಅಂತ ಹೇಳಿ ಅಂತಾರೆ. ಅಂದರೆ ನಾವು ನಮ್ಮ ಹಿರಿಯರಿಗೆ ಪೂಜೆ ಮಾಡೋದು ಅದು ತುಂಬಾ ಒಳ್ಳೆಯದದು, ಶ್ರೇಷ್ಠ. ಆದರೆ ಅದು ಶುಭ ಕಾರ್ಯ ಏನಲ್ವಲ್ಲ. ಇವಾಗ ಅದೆಲ್ಲ ಸ್ಮಾಲ್ ಸ್ಮಾಲ್ ಇದ್ದಿದೆ ಬಾಯಿಗೆ ಹೋದತ್ತು. ಈಗ ಒಂದು ತಿಥಿ ಆಗಿರ್ಬೋದು, ಒಂದು ಶ್ರಾದ್ದ ಆಗಿರ್ಬೋದು, ಅವೆಲ್ಲ ಏನು ಶುಭ ಕಾರ್ಯಗಳಲ್ವಲ್ಲ. ನನ್ಗೆ ಯಾಕೆ ಬ ಪಶ್ಚಿಮ ವಾಹಿನಿದು ವಿಷಯ ಹಿಡ್ಕೊಂಡು ನಾನು ಇಲ್ಲಿ ಮಾತಾಡ್ತಾ ಇದ್ದೀನಿ ಅಂದರೆ, ನನಗೆ ಕೆಲವು ಗೊಂದಲ. ಅಂದರೆ ಅಲ್ಲಿ ಹೋಗಿ ಪೂಜೆ ಮಾಡಿಸಿದ್ಮೇಲೆ ಈ ಸಲ ನಾನು ಹೋಗಿರಲಿಲ್ಲ, ನಮ್ಮ ಹಸ್ಬೆಂಡ್ ಹೋಗಿದ್ರು. ಅವರು ಮನೆಗೆ ತೀರ್ಥ ಅಂತೇಳಿ ತಂದಿದ್ದಾರೆ, ಮತ್ತು ಅಕ್ಷತೆ ಅಂತೇಳಿ ತಂದಿದ್ದಾರೆ. ಸರಿ, ಅಲ್ಲಿ ಪೂಜೆ ಮಾಡಿಸ್ಬೇಕಾದ್ರೆ ಹಣ್ಣು ಕಾಯಿ ಮಾಡಿಸಿರ್ತೀವಿ, ಹಣ್ಣು ಕಾಯಿ ಕೊಟ್ಟು ಕಳಿಸ್ತಾ ಇದ್ರು ವರ್ಷ ವರ್ಷ, ಓಕೆ. ಬಟ್ ನನಗೆ ಲಾಸ್ಟ್ ಇಯರ್ ತಂದಿದ್ರು ಅನ್ಸುತ್ತೆ ಅವರು ಅದು ತೀರ್ಥನ. ಯೂಶ್ವಲಿ ಆ ನೀರಲ್ಲಿ ಆ ನೀರಲ್ಲಿ ಗಲಾಟೆ ಮಾಡಬಾರ್ದು, ಆ ನೀರಲ್ಲಿ ಸ್ನಾನ ಮಾಡಿ ಬಟ್ಟೆನ ಅಲ್ಲೇ ಬಿಟ್ಟು ಎಷ್ಟೋ ಜನ, ಅಂದರೆ ಎಲ್ಲ ನಮ್ಮ ನಮ್ಮ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಆಡು ಭಾಷೆಯಲ್ಲಿ ತಲೆ ತೊಳ್ಕೊಳ್ಳೋದು ಅಂತ ಹೇಳ್ತಾರೆ. ಅಂದರೆ ಶ್ರಾದ್ದ ಕಾರ್ಯವನ್ನೆಲ್ಲ ಎಲ್ಲ ಮಾಡಿ ಅವರ ಆತ್ಮಕ್ಕೊಂದು ಮುಕ್ತಿಯನ್ನು ಕೊಟ್ಟು ಬರೋದಕ್ಕೋಸ್ಕರ ಹೋಗೋದಲ್ಲಿ ಎಲ್ಲವನ್ನ ಅಲ್ಲೇ ಬಿಟ್ಟು ಬರೋದು. ಪವಿತ್ರವಾದ ಒಂದು ನದಿನೇ ಹೌದು ಅದು. ಅಲ್ಲಿ ಎಲ್ಲ ನಮ್ಮ ಒಂದು ಪಾಪ ಕರ್ಮಗಳನ್ನೆಲ್ಲ ತೊಳ್ಕೊಂಡು ಶುದ್ಧ ಆಗಿ ಬರೋ ಅಂಥದ್ದು. ಅವರು ತೀರ್ಥ ಅಂತ ಹೇಳಿ ಈಗ ಶ್ರಾದ್ದ ಕಾರ್ಯ ಆದಮೇಲೆ ತೀರ್ಥ ಅಂತ ಹೇಳಿ ಅವರು ಬಾಟಲ್ನಲ್ಲಿ ಅಲ್ಲಿಂದ ಏನಕ್ಕೆ ಕಳಿಸ್ತಾರೆ? ಸೊ ಅದು ಒಂದು ಪ್ರಶ್ನೆ. ಮತ್ತು ಅಕ್ಷತೆಯನ್ನು ಏನಕ್ಕೆ ಕೊಡ್ತಾರೆ ಅವರು? ಆ ಅಕ್ಷತೆಯನ್ನು ತಂದು ಮನೇಲಿ ಹಾಕಿ ಅಂತ ಹೇಳಿದ್ರು.
ಅಕ್ಷತೆನ ತಂದು ನಾವು ಇವಾಗ ನಾವು ಹೋಗಿ ಅಲ್ಲಿ ಶ್ರಾದ್ದ ಕಾರ್ಯ, ಪಿತೃಪಕ್ಷಕ್ಕೆ ಏನು ಪಿಂಡ ಪ್ರದಾನ ಅಂದರೆ ನಮ್ಮ ಹಿರಿಯರಿಗೆ ಒಂದು ಆತ್ಮಕ್ಕೆ ಶಾಂತಿ ಸಿಕ್ಕಲಿ ಅಂಥೇಳಿ ಮಾಡುವಂಥದ್ದು. ಅಕ್ಷತೆಯನ್ನು ಯಾಕೆ ಕೊಡ್ತಾರೆ? ಅಕ್ಷತೆಯನ್ನು ನಾವು ಯಾಕೆ ಮನೆಗೆ ತರಬೇಕು? ಇವುಗಳ ಹಿಂದಿನ ಅರ್ಥ ಏನು ಗೊತ್ತಿಲ್ಲ ನನಗೆ. ಇದೆಲ್ಲ ಸರಿನಾ? ಸೊ ಅಲ್ಲಿಂದ ತೀರ್ಥ ತರೋದು ಮತ್ತು ಅಲ್ಲಿಂದ ಅಕ್ಷತೆಯನ್ನು ತರೋದು ಯಾಕೆ ಕೊಡ್ತಾರೆ? ಸೊ ನನಗಿದೊಂದು ಪ್ರಶ್ನೆ. ನನಗೆ ಅಲ್ಲಿ ಪೂಜೆ ಮಾಡಿಸಿದ ಮಾಡಿಸಿದ ನಂತರ ಪೂಜೆ ಮುಗಿಸ್ಕೊತೀವಿ, ನೆಕ್ಸ್ಟು ದೇವಸ್ಥಾನಗಳಿಗೆ ನೀವು ಹೋಗಿ ಬನ್ನಿ ಅಂತ ಹೇಳ್ತಾರೆ, ಸರಿ. ಬಟ್ ಆದರೆ ನಾವು ಅಲ್ಲಿ ಪೂಜೆ ಮಾಡಿಸಿದ ನಂತರ ಏನಕ್ಕೆ ಮನೆಗೆ ತೊಗೊಂಡೋಗಿ ಅಂತ ಹೇಳ್ತಾರೆ? ಅಕ್ಷತೆನಾಗಿರ್ಬೋದು ಅಥವಾ ತೀರ್ಥವನ್ನಾಗಿರ್ಬೋದು ಏನಕ್ಕೆ ತೊಗೊಂಡೋಗಿ ಅಂತ ಹೇಳ್ತಾರೆ? ಇದೆಷ್ಟು ಸರಿ ಅನ್ನೋದು ನಂಗೆ ತುಂಬಾ ಕಾಡ್ತಾ ಇದೆ. ಸೊ ಹಾಗಾಗಿ ಮತ್ತು ಕೆಲವರು ನನ್ನ ವೀಡಿಯೋ ನೋಡ್ದಂಥವ್ರು, ಪಶ್ಚಿಮ ವಾಹಿನಿದ ವೀಡಿಯೋ ನೋಡ್ದಂಥವ್ರು, ನೀವು ಅಲ್ಲಿ ನೋಡಿದ್ರೆ ಸುಮಾರು ಜನ ನಂಬರ್ ಕೊಡಿ ನಂಬರ್ ಕೊಡಿ, ಅರ್ಚಕರ ನಂಬರ್ ಕೊಡಿ ಅಂತೆಲ್ಲ ಸುಮಾರು ಜನ ಕೇಳ್ತಾ ಇದ್ದೀರಾ. ನನಗೆ ಈ ಗೊಂದಲ ಅನ್ನೋದು ಸುಮಾರು ದಿನದಿಂದ ಕಾಡ್ತಾ ಇರೋದು. ನಮ್ಮ ಹಸ್ಬೆಂಡ್ ಹೋಗಿ ಬಂದಮೇಲೆ ಯಾಕೆ ಈ ಥರ ಇದನ್ನೆಲ್ಲ ಕೊಡ್ತಾ ಇದ್ದಾರೆ, ಇದೆಲ್ಲ ಎಷ್ಟು ಸರಿ, ಈ ಥರ ಪ್ರಶ್ನೆಗಳು ಬಹಳ ನನಗೆ ಕಾಡ್ತಾ ಇತ್ತು. ಹಾಗಾಗಿ ನಾನು ಈ ವಿಡಿಯೋ ಮುಖಾಂತರ ನಾನು ಇವತ್ತಿನ ವ್ಲಾಗಲ್ಲಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾರಾದರೂ ಗೊತ್ತಿದ್ರೆ ಇದೆಲ್ಲ ಸರಿನಾ ತಪ್ಪಾ, ಎಷ್ಟು ಸರಿ ಸರಿ ಇದ್ದರೆ ಯಾಕೆ ಅಲ್ಲಿಂದ ಅಲ್ಲಿ ಪಿಂಡ ಪ್ರದಾನ ಮಾಡೋಕ್ಕೆ ಹೋದಾಗ ಏನಕ್ಕೆ ಅಲ್ಲಿಂದ ಅಕ್ಷತೆಯನ್ನಾಗಲಿ ತೀರ್ಥನಾಗಲಿ ಏನಕ್ಕೆ ಕೊಡ್ತಾರೆ ಮನೆಗೆ, ಅಥವಾ ತೆಂಗಿನಕಾಯಿ ಹೊಡೆದಿರೋದು ಹೂವು ಇದನ್ನೆಲ್ಲ ಕೊಡ್ತಾ ಕೊಟ್ಟು ಏನಕ್ಕೆ ಕಳಿಸ್ತಾರೆ ಅಲ್ಲಿಂದ ಗೊತ್ತಿಲ್ಲ. ಯಾವ ದೇವರಿಗೆ ಅಂತೇಳಿ ನೀವು ಪೂಜೆ ಮಾಡ್ತೀರಾ ಆ ಟೈಮಲ್ಲಿ ಗೊತ್ತಿಲ್ಲ. ನಾವು ಅಂದ್ಕೊಳ್ಳೋದು ನಮ್ಮ ಹಿರಿಯರಿಗೆ ಪೂಜೆ ಮಾಡೋದು. ಹಿರಿಯರಿಗೆ ಪೂಜೆ ಮಾಡಿದ್ರೆ ಅಕ್ಷತೆಯನ್ನು ಏನಕ್ಕೆ ಮನೆಗೆ ತೊಗೊಂಡೋಗಿ ಅಂತ ಕಳಿಸ್ತೀರಾ, ಅಥವಾ ತೀರ್ಥವನ್ನು ಏನಕ್ಕೆ ಕಳಿಸ್ತೀರಾ, ಯಾವುದಾದ್ರು ದೇವ್ರಿಗೆ ಪೂಜೆ ಮಾಡ್ತೀರಾ? ಸೊ ಯಾರಾದರೂ ಗೊತ್ತಿರೋರು ತಿಳಿಸಿ, ನಂಗಂತೂ ಗೊತ್ತಿಲ್ಲ. ತಪ್ಪಿದ್ರೆ ತಪ್ಪು, ಯಾಕೆ ತಪ್ಪು, ಏನು ತಪ್ಪು ಅಂತೇಳಿ ಕೂಡ ಕಮೆಂಟ್ ಮಾಡಿ ಪ್ಲೀಸ್. ಇದರಿಂದ ಎಷ್ಟೋ ಜನಕ್ಕೆ
ಅಂದರೆ
ಸರಿ ಯಾವುದು ತಪ್ಪು ಯಾವುದು ಅನ್ನೋ ಒಂದು ಅರಿವು ಅನ್ನೋದು ಬರಲಿ ಅನ್ನೋದು ನಂದೊಂದು ರಿಕ್ವೆಸ್ಟು. ಇವತ್ತಿನ vlog ಮೂಲಕ ನಾನು ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನಿಮ್ಮ ಮನೇಲಿ ದೊಡ್ಡೋರಿದ್ರೆ ಕೇಳ್ಬಿಟ್ಟಾದರೂ ಹೇಳಿ, ನಂಗೆ ಯಾಕೋ ಸರಿ ಇಲ್ಲ, ಇದೇನೋ ನಂಗೆ ಯಾಕೋ ಗೊಂದಲ, ಯಾಕೆ ಯಾಕಿಗೆ ಏನು ಅಂತ ಹೇಳಿ ನನಗೆ ತುಂಬಾ ಈ ವಿಷಯದ ಬಗ್ಗೆ ಪ್ರಶ್ನೆ.
ಲೈಕ್ ಮಾಡಿ, ಶೇರ್ ಮಾಡಿ.
ನಾನು ಕ್ಯಾಮ್ರಾ ಆನ್ ಮಾಡಿ ನಮ್ಮ ಯೋಹಿತಂಗೋಸ್ಕರ ಆದರೂ ಇವತ್ತಿನ ವ್ಲಾಗನ್ನು ನೀವು ಲೈಕ್ ಮಾಡಿಬಿಡಿ, ಶೇರ್ ಮಾಡಿ. ಯಾರಿಗೆ ಶೇರ್ ಮಾಡ್ತಾರೆ ಅವರು? ಪಾಪ
ನಾನು
ನಿನಗೆ ಶೇರ್ ಮಾಡ್ಬೇಕು, ಯೋಹಿತಂಗೆ ಶೇರ್ ಮಾಡ್ಬಿಡು, ಲೈಕ್ ಮಾಡಿ ಶೇರ್.
ಲೈಕ್ ಮಾಡಿ. ಸರಿ, ಇನ್ನೊಂದ್ಸತಿ ಹೇಳ್ಬಿಡು.
ಲೈಕ್ ಮಾಡಿ, ಶೇರ್ ಮಾಡಿ,
ಆಮೇಲೆ
ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ. ಏನಂತ? ಹಾಯ್ ಯೋಹಿತ್ ಅಂತ ಕಮೆಂಟ್ ಮಾಡಿ. ನಿಂಗೆ ಯಾರೆಲ್ಲ ಅಲ್ಲಿ ಅಲ್ಲಿ ನಮ್ಮ ಸಿಸ್ಟರ್ಸು ನಿಂಗೆ ಅಲ್ಲಿ ಚಿಕ್ಕಮ್ಮ ದೊಡ್ಡಮ್ಮ ಸರಿ ಎಲ್ಲ ಹಾಯ್ ಯೋಹಿತ್ ಅಂತ ಹೇಳ್ತಾರೆ. ನೀನು ಹಾಯ್ ಮಾಡ್ತೀಯಾ?
ಹ್ಮ್ ಹಾಯ್.
ನೋಡಿ ಇಲ್ಲಿಂದಾನೆ ಹಾಯ್ ಮಾಡ್ಬಿಟ್ಟಿದ್ದಾನೆ. ಮುದ್ದು ಇದು ಮುದ್ದು.
ಅಮ್ಮನ ಹೋಗೋಣ.
ಹೋಗೋಣ ಫ್ರೆಂಡ್ಸ್, ಈಗ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ನಂಗೆ
ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ.
ಇನ್ನೊಂದಷ್ಟು ವಿಷಯಗಳು ನಮ್ಮ ಬಗ್ಗೆ, ಪಾಪು ಬಗ್ಗೆ ಪಾಪು ಬಗ್ಗೆ ಮಾತಾಡೋಣ ಅಂದ್ಕೊಂಡಿದ್ದೀನಿ. ಹೆಣ್ಮಗು ಗಂಡ್ಮಗು. ಸೊ ನಾನು ಹೇಳೋವಂಥ ನನ್ನ ಅನಿಸಿಕೆಯನ್ನು ಕೇಳಿದ್ರೆ ಕೆಲವರಿಗೆ ಏನು ಈ ಈ ಥರ ಹೇಳ್ಬಿಟ್ರು ಹೆಣ್ಮಕ್ಳಿರೋರು ನನ್ನ ಮೇಲೆ ಕೋಪ ಬರ್ಬೋದು. ಬಟ್ ಯಾಕೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ.
ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ.
ಓಕೆ, ಕರ್ಕೊಂಡು ಹೋಗ್ತೀನಿ ಸ್ವಲ್ಪ ಸಹ. ಮುಸ್ಸಂಜೆ ಹೊತ್ತು ಯಾವಾಗಲೂ ಮನೇಲೇ ಇಟ್ಕೊಳಕ್ಕಾಗಲ್ಲ ಮಕ್ಕಳನ್ನ, ತಂಪೊತ್ತಲ್ಲಾದರೂ ಸಮ್ಮರ್ ಹಾಲಿಡೇಸ್ ಅಲ್ವಾ, ಎಲ್ಲೋಗಿರ್ತಾರೆ ನನ್ನ ಮಕ್ಕಳು?
ತಂಪತ್ತಲಾಲು
ಹೋಗಿರೋಕೆ ಯಾರ ಮನೆ ಅಂತಿದೆ ನನ್ನ ಮಕ್ಕಳಿಗೆ?
ಆ ಮನೆಗೆ ರಜಾ ಅಂತ ಅಂದ್ರೆ
ರಜಾ ಅಂತಂದರೆ ಇವಾಗ ಕೆಲವರು ಅಜ್ಜಿ ತಾತನ ಮನೆಗೆಲ್ಲ ಹೋಗ್ತಾರೆ. ನಮಗೆ ನಮ್ಮ ಅಪ್ಪ ಅಮ್ಮ ಇಲ್ಲೇ ಇರೋದು, ನಮ್ಮ ಅಪ್ಪ ಅಮ್ಮನ ಮನೆ ಇಲ್ಲೇ ಇರೋದು.
ಅಜ್ಜಿ ತಾತನ ಮನೆಗೆಲ್ಲ ಹೋಗ್ತಾರೆ.
ಸೊ ಹೋದರೆ ಇಲ್ಲಿ ಹೋಗ್ಬೋದು, ಹೋದರೆ ಇಲ್ಲಿ ಹೋಗ್ಬೋದು. ಇದನ್ನ ಬಿಟ್ಟು ಇನ್ನೆಲ್ಲಿ ಹೋಗ್ತಾರೆ? ಇನ್ನೆಲ್ಲೂ ಇಲ್ಲ. ಇಲ್ಲ ನನ್ನ ತಂಗಿ ಮನೆಗೆ ಹೋಗ್ಬೋದು ಅಷ್ಟೇ. ಇನ್ನೆಲ್ಲಿ ಹೋಗ್ತಾವೆ ನನ್ನ ಮಕ್ಕಳು? ಎಲ್ಲೂ ಹೋಗೋಕ್ಕಾಗಲ್ಲ. ನಾವೇ ಎಲ್ಲಾದರೂ ಕರ್ಕೊಂಡು ಹೋಗ್ಬೇಕು.
ಮಮ್ಮಿ
ಹ್ಞೂ ಅದಕ್ಕೆ ಸ್ವಲ್ಪ ಇವಾಗ ಇಲ್ಲಿ ಆಟ ಆಡ್ಸಕ್ಕೆ
ಆ ಮನೆ ಕರ್ಕೋಗು, ಆ ಮನೆ ಕರ್ಕೋಗು, ಆ ಮನೆ ಕರ್ಕೋಗು.
ಹ್ಞೂ ಅಲ್ಲಿ ಕರ್ಕೊಂಡೋದ್ರೆ ಅಲ್ಲಿ ಮಕ್ಳ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ತಾರೆ, ಆಟ ಆಡೋಕೆ ಬಿಡ್ತೀನಿ. ಆಟ ಆಡ್ಬೇಕು ಮಕ್ಕಳು, ಆಮೇಲೆ ಕರ್ಕೊಂಬರ್ತೀನಿ.
ಆಟಾಡ್ಬೇಕು ಆಟಾಡ್ಬೇಕು.
ಹ್ಞೂ ಇವಾಗ ರಾತ್ರಿ ಊಟ ಏನು ಮಾಡ್ತೀಯಮ್ಮ? ಬಿಂದು ಬಿದ್ದೋಗ್ಬಿಟ್ಟಿಯಪ್ಪ.
ಏನಂದ್ರೆ ಚಿಕನ್.
ಏಯ್, ಇವತ್ತು ಶುಕ್ರವಾರ ಮಾಡಲ್ಲ ನಾನು. ಯಾವಾಗಲೂ ಚಿಕನ್ ಚಿಕನ್ ಬಿಸಿಲಿಗೆಲ್ಲ ಜಾಸ್ತಿ ನಾನ್ ವೆಜ್ ಎಲ್ಲ ತಿನ್ನಬಾರ್ದು. ಇವಾಗ ಹೇಳು, ರಾತ್ರಿ ಊಟ ಏನು ತಿಂತೀಯ ನೀನು? ಉಪ್ಸ ಉಪ್ಸ ಮುದ್ದೆ ಮುದ್ದೆ ನಿಂಗೆ ಮುದ್ದೆ ಇಷ್ಟನಾ?
ಮುದ್ದೆ ಸಾರು. ಮುದ್ದೆ ಇಷ್ಟ.
ಮುದ್ದೆ ಇಷ್ಟನಾ? ಎಷ್ಟು ಇಷ್ಟ?
ಅನ್ನ ಅನ್ನನೂ ಇಷ್ಟ, ಮುದ್ದೆನೂ ಇಷ್ಟ.
ಅನ್ನ ತಿನ್ನೋದು ಡೇ ಟೈಮಲ್ಲಿ ಅಷ್ಟೇ ನಮ್ಮ ಯೋಹಿತ್. ರಾತ್ರಿ ಹೊತ್ತು ನಮ್ಮ ಯೋಹಿತ್ಗೆ ಮುದ್ದೆನೇ ಇರ್ಬೇಕು. ಎಷ್ಟಿಷ್ಟ ಅಮ್ಮ ಮುದ್ದೆ ಅಂದರೆ?
ಮೂರು ಇಪ್ಪತ್ತು.
ಹ್ಞೂ, ಮೂರಿಪ್ಪತ್ತು ಇಷ್ಟ. ಆಮೇಲೆ ಹೇಳು ಚಿನ್ನಿ ಯೋಹಿತ್, ಇಲ್ಲೋಡಿಲಿ, ನಿನ್ನ ಫ್ರೆಂಡ್ಸ್ಗೆಲ್ಲ ಹೇಳು, ಮಕ್ಳಿಗೆಲ್ಲ ಹೇಳು ಚೆನ್ನಾಗಿ ಊಟ ಮಾಡಿ ಅಂತ.
ಹ್ಮ್ ಹ್ಮ್ ತಮ್ಮ ಚೆನ್ನಾಗಿ ಊಟ ಮಾಡಿ, ಲೈಕ್ ಮಾಡಿ.
ಹ್ಞೂ, ಊಟ ಮಾಡಿ ಲೈಕ್ ಮಾಡಿ. ಒಟ್ಟು ಲೈಕ್ ಮಾಡೋದನ್ನ ಮಾತ್ರ ಬರಿಬೇಡಿ. ದೊಡ್ಡನಾಗ್ತಾ ಉದ್ದ ಆಗಿದ್ದಾನೆ ಫ್ರೆಂಡ್ಸ್ ಯೋಹಿತ್. ನೀವು ವಿಡಿಯೋದಲ್ಲಿ ಇವ್ನು ನೋಡಿ ಎಷ್ಟು ದಿನ ಆಗಿತ್ತೋ ಏನೋ, ಉದ್ದ ಆಗ್ತಾ ಇದ್ದಾನೆ ನಮ್ಮ ಯೋಹಿತ್, ಹೈಟ್ ಬರ್ತಾ ಇದ್ದಾನೆ. ಅದು ಹಂಗಾಗಿ ಸ್ವಲ್ಪ ಸಣ್ಣ ಕಾಣ್ತಾ ಇದ್ದಾನೆ. ಸುಮ್ಮನಿರಲ್ಲ, ಜಿಗ್ಗಿ ಅದು ಆಂಜನೇಯ ಜಿಗ್ದ ಜಿಗ್ದಂಗೆ. ಆಯ್ತು. ಸೊ ಪ್ಲೀಸ್ ಕಮೆಂಟ್ ಮಾಡಿ, ಕಮೆಂಟ್ ಮೂಲಕ ಬರೆದು ತಿಳಿಸಿ ಎಷ್ಟು ಸರಿ ತಪ್ಪು ಅಂತೇಳಿ. ಇಂಥ ತರಲೆ ಮಕ್ಳನ್ನ ಇಟ್ಕೊಂಡು ನಾವು ವಿಡಿಯೋ ಮಾಡ್ತೀವಲ್ಲ, ಗ್ರೇಟ್ ಅಲ್ವಾ ನಾವು? ಇಂಥ ಇಂಥ ತರಲೆ ಮಕ್ಳನ್ನ ಇಟ್ಕೊಂಡು ನಾವು ವಿಡಿಯೋ ಮಾಡ್ತೀವಿ, ಕಷ್ಟಪಟ್ಟು ಭಾಳ ಇಷ್ಟಪಟ್ಟು ವಿಡಿಯೋ ಮಾಡ್ತೀವಿ. ನೀವು ನಮಗೆ ಎಷ್ಟು ಲೈಕ್ ಲೈಕ್ ಮಾಡಿದ್ರು ಸಾಲದು, ನೀವು ನಮಗೆ ಎಷ್ಟು ಸಪೋರ್ಟ್ ಮಾಡಿದ್ರು ಸಾಲದು. ಇವಾಗ ಯಾರು ಇಲ್ಲ, ಇನ್ನು ಮದುವೆ ಆಗಿರೋದು ಗಂಡ ಹೆಂಡತಿ ಇಬ್ಬರೇ ಅಂತಂದರೆ ಇನ್ನೂ ಚೆನ್ನ ಚೆನ್ನಾಗಿ ಹಂಗೆ ಹಿಂಗೆ ಏನೇನೋ ಪ್ಲ್ಯಾನ್ ಎಲ್ಲ ಮಾಡಿ ಐಡಿಯಾ ಮಾಡಿ ಕಂಟೆಂಟನ್ನು ನಿಮ್ಮ ಮುಂದೆ ತರ್ಬೋದು. ಆದರೆ ಇಂಥ ತರಲೆ ಮಕ್ಳನ್ನ ಇಟ್ಕೊಂಡು ನಮ್ಮಂಥವ್ರು ವಿಡಿಯೋ ಮಾಡ್ತಿದ್ದೀವಲ್ವ, ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಬೇಕು ನೀವು. ಯಾರೆಲ್ಲ ಮಕ್ಳನ್ನ ಇಟ್ಕೊಂಡು ವಿಡಿಯೋ ಮಾಡ್ತಿದ್ದಾರೆ ಅಮ್ಮಂದಿರವ್ರಿಗೆಲ್ಲ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ
ಮೀಟಿಂಗ್ ವಿಡಿಯೋ ಬರ್ತೀವಿ. ಎಲ್ಲಿದ್ರು
ಧನ್ಯವಾದಗಳು.
ಧನ್ಯವಾದಗಳು.
ಮಕ್ಕಳೆಲ್ಲ ಇವು ತರಲೆ ತರಲೆ ಮಕ್ಕಳು. ಸರಿ ಬಾ ದೇವ್ರೆ, ಎಷ್ಟು ಸರ್ತಿ ತಲೆ ಬಾಚೋದು, ಅಯ್ಯೋ ಗೋಳೆಕೊಂತ ಗೋಳೆ ಗೋಳೆ. ಮುದ್ದು ರಾಕ್ಷಸಿ ಅಂತ, ಮುದ್ದು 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 ರಾಕ್ಷಸಿ, ಮುದ್ದು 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 ರಾಕ್ಷಸಿ, ಮುದ್ದು ರಾಕ್ಷಸಿ, ಮುದ್ದು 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 ರಾಕ್ಷಸಿ, ಮುದ್ದು ರಾಕ್ಷಸಿ ಅಲ್ಲ, ಮುದ್ದು ರಾಕ್ಷಸಿ ಅಲ್ಲ, ಮುದ್ದು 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 ರಾಕ್ಷಸ, ಮುದ್ದು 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 ರಾಕ್ಷಸ, ಮುದ್ದು ರಾಕ್ಷಸ.
ಬಾಯ್. ಲೈಕ್ ಮಾಡಿ, ಶೇರ್ ಮಾಡಿ, ಬಾಯ್. ಕಮೆಂಟ್ ಮಾಡಿ, ಶೇರ್ ಮಾಡಿ.